ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೋಡಿ ಫ್ರೆಂಡ್ಸ್, ನಮ್ಮ ತೋಟದ ಹತ್ರ ಮುನೇಶ್ವರ ದೇವಸ್ಥಾನ ಇದೆ ಅಂತ ತೋರಿಸಿದ್ನಲ್ವ, ಆ ದೇವಸ್ಥಾನದಲ್ಲಿ ಫಂಕ್ಷನ್ ಇದೆ. ಸೊ ಹಾಗಾಗಿ ಒಂದಿನ ಹಿಂದೆಯೇ ನಾನು, ನಮ್ಮಮ್ಮ, ನಮ್ಮ ಹಸ್ಬೆಂಡು, ನಮ್ಮ ಮಕ್ಕಳು ಎಲ್ಲ ಹೋಗಿದ್ವಿ. ಫಸ್ಟ್ ಟೈಮ್ ಅಲ್ವಾ ಪಾಪು ಕರ್ಕೊಂಡು ಊರಿಗೆ ಹೋಗಿದ್ದು, ಹಾಗಾಗಿ ಫಸ್ಟ್ ಟೈಮ್ ಹಾಗೆ ಒಳಗಡೆ ಕರ್ಕೊಬಾರ್ದು ಅಂತ ಆರತಿ ಮಾಡ್ತಿದ್ದಾರೆ. ನಮ್ಮ ಅತ್ತೆ ಮಾಡಬೇಕಿತ್ತು, ಸೊ ನಮ್ಮ ಅತ್ತೆ ಇರಲಿಲ್ಲ. ಅವರು ನಮ್ಮ ಸಿಸ್ಟರ್ಗೂ ಪಾಪು ಆಗಿತ್ತಲ್ವ, ಅವ್ರನ್ನ ಕರ್ಕೊಬರೋಕ್ಕೆ ಅಂತ ಹೋಗಿದ್ದರು. ಇದು ನಮ್ಮ ಮನೆಗೆ ಹೋಗೋ ದಾರಿ. ಮನೆ ಮುಂದೆಯೇ ನೀರು ಹೋಗ್ತಿರುತ್ತೆ, ಹೇಮಾವತಿ ನೀರು. ಸೊ ಬೆಳಿಗ್ಗೆ ಎದ್ದು ಎಲ್ಲರೂ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ ಒಂದು 300-400 ಜನಕ್ಕೆ ಅಡುಗೆ ಮಾಡಿಸ್ತೀವಿ ನಾವು. ಅದಕ್ಕೋಸ್ಕರ ಅಮ್ಮ, ನಾನು, ನಮ್ಮ ಹಸ್ಬೆಂಡು, ನಮ್ಮ ಅಕ್ಕ ಎಲ್ಲರೂ ಸೇರಿ ಅಡುಗೆಗೆಲ್ಲ ರೆಡಿ ಮಾಡ್ಕೋತಿದ್ದೀವಿ. ನಾವು ಆಯುಧ ಪೂಜೆಲೇನು ಗಾಡಿ ಪೂಜೆಗಳು ಮಾಡಿರಲ್ಲ, ಅದಕ್ಕೇ ಗಾಡಿಗಳನ್ನೂ ತೊಗೊಬಂದು ಇಲ್ಲೇ ನಿಲ್ಲಿಸ್ಕೊಂಡಿದ್ದೀವಿ. ದೇವ್ರ ಪೂಜೆ ಎಲ್ಲ ಆದ ನಂತರ ಗಾಡಿಗಳ ಪೂಜೆನೂ ಮಾಡ್ತೀವಿ ನಾವು. ಇಲ್ಲಿ ನಮ್ಮ ತೋಟ, ಇಲ್ಲೇ ಮುನೇಶ್ವರನ ದೇವಸ್ಥಾನದ ಎದುರುಗಡೆನೇ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ದೇವಸ್ಥಾನ. ಅಲ್ಲೇ ಇವಾಗ ಪೂಜೆ ನಡೆಯೋದು. ಒಂದು ಕಡೆ ಎಲ್ಲ ಪ್ರಿಪ್ರೇಷನ್ ನಡೀತಿದೆ, ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಪೂಜೆ ಸ್ಟಾರ್ಟ್ ಆಗುತ್ತೆ. ನಾನು ತುಂಬ ನಂಬಿರೋ ದೇವರೇ ಇದು. ನನ್ನ ಕಷ್ಟ ಅಂತ ಕೈ ಮುಗಿದು ಬೇಡ್ಕೊಂಡಾಗೆಲ್ಲ ಪ್ರತ್ಯಕ್ಷ ಯಾವುದೋ ಒಂದು ರೂಪದಲ್ಲಿ ನಂಗೆ ತುಂಬ ಹೆಲ್ಪ್
ಕುಲದೇವತಾಂ ಧ್ಯಾತ್ವಾ ಸರಸ್ವತೆ ನಮಸ್ತುಭ್ಯಂ ವರದೆ ಕಾಮರೂಪಿಣೆ ಪೂಜಾರಂಭಂ ಕರಿಷ್ಯಾಮಿ ಸಿದ್ಧೇರ್ಭವತು ಮೇ ಸದಾ. ವಾಗ್ದೇವತಾ ಸರಸ್ವತ್ಯೇದಂ ನಮಃ. ವನಸ್ಪತಿರಸೋಪೇತೋದಂ ದಧ್ಯಾಯವೋತ್ತಮಃ ಅಧ್ಯಾಯ ಸರ್ವದೇವಾನಾಂ ಲೋಕೋऽಯಂ ಪ್ರತಿಷ್ಠತಾಂ ಲೋಕಸೇತೋರ್ವಧೋಗಂತಂ ಲೋಕಮಾಂ ಲೋಕವಯಂ
ಇವಾಗ ಪೂಜೆ ಎಲ್ಲ ಮುಗೀತು. ಎಲ್ಲರೂ ಬಂದಿದ್ರಲ್ವ, ಸೊ ಒಂದೆರಡು ಫ್ಯಾಮಿಲಿ ಫೋಟೋಗಳು ತೊಗೊಂಡ್ವಿ, ದೇವ್ರ ಫೋಟೋಗಳೆಲ್ಲ ತೊಗೊಂಡ್ವಿ. ಹಾಗೆ ಎಲ್ಲರೂ ಪ್ರಸಾದ ಎಲ್ಲ ತೊಗೊಂಡು, ಬೆಳಗ್ಗೆಯಿಂದ ಉಪವಾಸ ಇದ್ವಲ್ವ, ಸೊ ಹಾಗಾಗಿ ದೇವ್ರ ಪೂಜೆ ಆದ ನಂತರ ಎಲ್ಲರೂ ಪ್ರಸಾದ ತೊಗೊಂಡ್ವಿ. ನಾವು ಆಯುಧ ಪೂಜೆಲಿ ಏನು ಗಾಡಿ ಪೂಜೆಗಳು ಮಾಡಿರಲ್ಲ, ಅದಕ್ಕೆ ಇವಾಗೆಲ್ಲ ರೆಡಿ ಮಾಡಿದ್ದಾರೆ ಗಾಡಿಗಳಿಗೂ.
ತಗೊಂಡ ನಂತರ ಹೇಳಿದ್ನಲ್ವ.
ಇವಾಗ ಇಲ್ಲಿ ಮುಗಿಸ್ಕೊಂಡೋಗಿ ತದನಂತರ ಅಲ್ಲಿ ಪೂಜೆ, ಗಾಡಿ ಪೂಜೆಗಳೆಲ್ಲ ಮುಗಿಸ್ಬೇಕು. ಮುಗಿಸಿ ಸಾಯಂಕಾಲ ಒಂದು 6:30 7 ಗಂಟೆ ನಂತರ ಶನೇಶ್ವರ ಸ್ವಾಮಿ ಕತೆ ಓದಿಸ್ತೀವಿ.